Hello everyone, welcome back to Arpithakalai YouTube Channel. ಇವಾಗ ನಿಮಗೆ ಐಸ್ ಕ್ಯಾಂಡಿ ತಿನ್ನಬೇಕು ಅಂತ ಅನಿಸ್ತಾ ಇಲ್ವಾ? ಸೊ ನನಗಂತೂ ಐಸ್ ಕ್ಯಾಂಡಿ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಸೊ ನಾನು ಮನೆಯಲ್ಲೇ ಇವತ್ತು ಹಣ್ಣಿನಿಂದ ಐಸ್ ಕ್ಯಾಂಡಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಯಾವ ಥರ ಹಣ್ಣಿನಿಂದ ಐಸ್ ಕ್ಯಾಂಡಿನ ಪ್ರಿಪೇರ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಎಸ್, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಬೇಗೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ.
ಈಗ ವಾಟರ್ ಮೆಲನ್ ಕ್ಯಾಂಡಿಗೆ ನಾನು ವಾಟರ್ ಮೆಲನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೀಜ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಲೆಮನ್ ಜ್ಯೂಸ್ನ ತಗೊಂಡಿದ್ದೀನಿ ಸ್ವಲ್ಪ, ಆಮೇಲೆ ಸಕ್ಕರೆನ ತಗೊಂಡಿದ್ದೀನಿ. ಎಸ್, ಇವಾಗ ಯಾವ ಥರ ಮಾಡೋದು ಅಂತ ನೋಡುವ ಬನ್ನಿ. ಫಸ್ಟ್ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ ನಾನು. ಕಟ್ ಮಾಡಿದಂಥ ವಾಟರ್ ಮೆಲನ್ನ ಹಾಕ್ಕೊಳ್ತಿದ್ದೀನಿ ಇದಕ್ಕೆ. ಅದಾದ ನಂತರ ಸಕ್ಕರೆನ ಹಾಕುವ. ಲೆಮನ್ ಜ್ಯೂಸ್ ಹಾಕೋದ್ರಿಂದ ಟೇಸ್ಟ್ ಬರುತ್ತೆ ಚೆನ್ನಾಗಿ. ನಾನಿವಾಗ ಈ ಥರದೊಂದು ಮೋಲ್ಡ್ನ ತಗೊಂಡಿದ್ದೀನಿ. ನೀವು ಯಾವುದೇ ರೀತಿಯ ಮೋಲ್ಡ್ನ ತಗೊಳ್ಬೋದು. ಎಸ್, ನಾನಿವಾಗ ಗ್ರೈಂಡ್ ಮಾಡಿದಂಥ ಜ್ಯೂಸ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಮುಚ್ಚಳನ ಮುಚ್ಚಬೇಕು. ನೆಕ್ಸ್ಟ್ ಇದು ದಾಳಿಂಬೆಯನ್ನು ಸಿಪ್ಪೆ ತೆಗೆದು ಬೀಜವನ್ನು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸಕ್ಕರೆನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಆರೆಂಜನ್ನು ಈ ಥರ ಕಟ್ ಮಾಡಿಕೊಂಡು ರಸವನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇದನ್ನು ಐಸ್ ಕ್ಯಾಂಡಿ ಮೋಲ್ಡ್ಗೆ ಹಾಕ್ಕೊಂಡ್ರೆ ಆಯಿತು. ಎಸ್, ಇವಾಗ ಎಲ್ಲ ಮೋಲ್ಡ್ಗೆ ಹಾಕ್ಕೊಂಡಾಯಿತು. ಇದನ್ನು ನಾನಿವಾಗ ಫ್ರಿಜ್ಜಲ್ಲಿ ಇಡ್ತೀನಿ. ಐಸ್ ಕ್ಯಾಂಡಿ ರೆಡಿಯಾಗಿದೆ. ಇದನ್ನು ನಾನು ಫ್ರಿಜ್ಜಲ್ಲಿ ನಿನ್ನೆ ನೈಟ್ ಇಟ್ಟಿರೋದು. ಸೊ ಇವಾಗ ಗಟ್ಟಿಯಾಗಿದೆ. ಸೊ ಇವಾಗ ಇದನ್ನು ತೆಗೆಯುವ. ಯಾವ ಥರ ಅಂದರೆ, ನಾನು ಒಂದು ಬೌಲಲ್ಲಿ ಈ ಥರ ನೀರು ಇಟ್ಕೊಂಡಿದ್ದೇನೆ. ಇದನ್ನು ಈ ಥರ ನೀರಿಗೆ ಹಾಕ್ಕೊಂಡು ಸ್ವಲ್ಪ ನೀರಲ್ಲಿ ಇಡಬೇಕು. ಒಂದು ನಿಮಿಷ ನೀರಲ್ಲಿ ಇಟ್ಟರೆ ಇದು ಬಿಟ್ಕೊಳ್ಳುತ್ತೆ, ತೆಗಿಲಿಕ್ಕೆ ಆಗ್ತದೆ, ಈಸಿ ಆಗ್ತದೆ. ಎಸ್, ನೋಡಿ, ಇದು ಯಾವುದಂದರೆ ದಾಳಿಂಬೆ ಐಸ್ ಕ್ಯಾಂಡಿ. ಇದು ಆರೆಂಜ್ ಐಸ್ ಕ್ಯಾಂಡಿ. ಇದು ವಾಟರ್ ಮೆಲನ್ ಐಸ್ ಕ್ಯಾಂಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಸೊ ನಾನೀಗ ಟೇಸ್ಟ್ ಮಾಡ್ತೇನೆ. ತುಂಬ ಚೆನ್ನಾಗಿದೆ ಇದು.
ಇದು ಸಹ ಚೆನ್ನಾಗಿದೆ. And watermelon ice candy ಇದು ಸಹ ಚೆನ್ನಾಗಿದೆ. ಎಲ್ಲನೂ ಚೆನ್ನಾಗಿದೆ. ಎಸ್, ನೋಡಿದ್ರಲ್ಲ ಯಾವ ಥರ ಮನೆಯಲ್ಲೇ ಐಸ್ ಕ್ಯಾಂಡಿನ ಮಾಡ್ಬೋದು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ. ಬಾಯ್.